ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಇವತ್ತಿನ ನನ್ನ ಒಂದು ಬೇಸಿಗೆಯ ಆರೋಗ್ಯಕರ ರೆಸಿಪಿ ಅಂತ ಹೇಳಿದ್ರೆ ಕೋಕಂ, ಮುರ್ಗನ್ ಹುಳಿ, ಪುನರ್ಪುಳಿ, ಇನ್ನೂ ಹಲವಾರು ಹೆಸರುಳ್ಳ ಇದರ ಒಂದು ಆರೋಗ್ಯಕರ ಶರ್ಬತ್ತು ಅಥವಾ ಜ್ಯೂಸು ಮಾಡೋದನ್ನು ನಾನು ತೋರಿಸ್ತಿದ್ದೀನಿ. ವಿಪರೀತ ಬಿಸಿಲಿನ ತಾಪಮಾನ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇರುವಂಥ ಸಂದರ್ಭದಲ್ಲೇ ನಾವು ಎಷ್ಟೇ ಕೂಲಾಗಿ ಫ್ಯಾನ್ ಹಾಕ್ಕೊಳ್ಳಿ, AC ಹಾಕ್ಕೊಳ್ಳಿ, ಐಸ್ ಕ್ರೀಮ್ ತಿನ್ನಲಿ, ತಣ್ಣಗಿರೋದು ಏನೇ ತಿಂದರೂ ಕೂಡ ದೇಹದೊಳಗೆ ಒಂದಷ್ಟು ನಮಗೆ ತಂಪು ಬೇಕಾಗಿರುತ್ತೆ. ಹಾಗೆ ಬೇಸಿಗೆ ದಿನದಲ್ಲೇ ಯಾರೇ ಮನೆಗೆ ಬರಲಿ, ಅವರಿಗೆ ನಿಮ್ಗೆ ಕಾಫಿ ಬೇಕಾ ಟೀ ಬೇಕಾ ಅಂದರೆ ಅವರು ಮುಖನೇ ಒಂಥರ ಮಾಡ್ತಾರೆ, ಅದೆಲ್ಲ ಏನು ಬೇಡ ಅಂತ. ನಮಗೆ ಕೂಡ ಅಷ್ಟೇ, ಮೇಲಿನ ಮೇಲೆ ಹಸಿವು ಒಂದು ಕಡೆ ಆಗ್ತಿರುತ್ತೆ, ಊಟ ಮಾಡೋಕ್ಕಷ್ಟು ಮನಸ್ಸಾಗಲ್ಲ, ಏನಾದರೂ ತಂಪಾಗಿ ಕುಡಿಯೋಣ, ಹೊಟ್ಟೆ ಒಂದಿಷ್ಟು ತಣ್ಣಗಾಗಲಿ ಅಂತ ಅನ್ಬೇಕಾರೆ ನಾವು ನಾನಾ ಥರದ ಜ್ಯೂಸ್ಗಳನ್ನು ಮಾಡಿ ಕುಡಿತೀವಿ. ಆದರೆ ಇದಂತೂ ತುಂಬ ಸುಲಭವಾದ, ತುಂಬ ಲಭ್ಯವಿರುವಂಥ ಈ ವಸ್ತುಗಳನ್ನು ಉಪಯೋಗಿಸಿ ನೀವು ಆರೋಗ್ಯಕರವಾದ ಈ ಕೋಕಂ ಜ್ಯೂಸನ್ನು ಮಾಡೋ ಒಂದು ವಿಧಾನವನ್ನು ನಾನು ತೋರಿಸ್ತೀನಿ ನೋಡಿ. ನಾನು ತಗೊಂಡಿರೋ ಅದಕ್ಕೂ ಮುಂಚೆ, ಈ ಮಾಡೋ ವಿಧಾನಕ್ಕೂ ಮುಂಚೆ ಯಾಕೆ ಇದನ್ನು ಕುಡಿಬೇಕು, ಇದರಲ್ಲಿ ಏನಿರುತ್ತೆ ಅಂತ ಕೇಳ್ಬೋದು. ಇದು ಅಜೀರ್ಣ ಹಾಗೂ ಪಿತ್ತನಾಶಕ. ಏನೋ ಒಂದೊಂದ್ಸಲಿ ಅಜೀರ್ಣ ಶುರು ಆಗುತ್ತೆ, ಆಮೇಲೆ ಪಿತ್ತ ಸುಮ್ಮನೆ ತೇಗ್ ತೇಗ್ ಬಂದಂಗಾಗೋದು, ಹುಳಿ ಹುಳಿ ತೇಗ್ ಬಂದಂಗಾಗೋದು, ಕಿಲ್ಬು ಕಿಲ್ಬು ಆಗೋದು, ಈ ಥರ ಆಗ್ತಾ ಇರುತ್ತೆ ಒಂದಲ್ಲ ಒಂದ್ಸಲಿ. ಅದೇನು ದಿನ ಆಗಬೇಕು ಅಂತ ಇಲ್ಲ, ಯಾವಾಗಲೇ ಆದರೂ ಕೂಡ ಏನೋ ದೇಹಕ್ಕೆ ಅನ್ಈಸಿ ಆಗ್ತಾ ಇರುತ್ತೆ, ಒಂಥರ ಕಿರಿಕಿರಿ ಆಗ್ತಿರುತ್ತೆ. ಹಾಗಾಗಿ ತಕ್ಷಣ ಅಂಥ ಸಂದರ್ಭದಲ್ಲೇ ಇದನ್ನು ನಾವು ಕುಡಿಯೋದ್ರಿಂದ ತುಂಬ ರಿಲ್ಯಾಕ್ಸಾಗಿ ಆಗುತ್ತೆ, ಅಜೀರ್ಣ ಹೋಗುತ್ತೆ, ಪಿತ್ತನಾಶಕ ಇದು. ಹಾಗೆ ಏನಂದರೆ ನಾಲಿಗೆಯ ಅರುಚಿಯನ್ನು ಹೋಗಲಾಡಿಸುತ್ತೆ. ಏನು ತಿನ್ನೋದು ಏನು ತಿನ್ನೋದು ಏನು ತಿಂದರೂ ಬಾಯಿಗೆ ರುಚಿ ಇಲ್ಲ ಅಂತ ಅನ್ನಿಸ್ತಿರುತ್ತೆ. ಇದನ್ನು ಒಂದು ಮೆಣಸಿನ ಸಾರು ಥರ ಇದನ್ನೊಂದು ರಸಂ ಮಾಡಿ ಕುಡಿಯೋದಾಗಲಿ, ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಇದರ ಅಪಾರ ದೇಹಕ್ಕಾಗೋ ಅಪಾರ ಲಾಭಗಳು ಬಹಳಷ್ಟಿದೆ. ದೇಹದ ನರನಾಡಿಗಳಿಗೆ ಒಂದು ಸಾಂತ್ವನ ಸಿಗುತ್ತೆ. ಇದರ ಸೇವನೆ ಆಗಿಂದಾಗೆ ನಾವು ಮಾಡ್ತಿರೋದ್ರಿಂದ ಹೊಟ್ಟೆ ಕರಳನ್ನು ಶುದ್ಧೀಕರಿಸುತ್ತೆ, ದೇಹದ ದೈನಂದಿನ ಸ್ವಚ್ಛತೆಯನ್ನು ಸರಾಗ ಆಗುವಂತೆ ಮಾಡುತ್ತೆ.
ದೇಹ ಪುನಶ್ಚೇತನಗೊಳ್ತಾ ಇರುತ್ತೆ, ರಿಫ್ರೆಶ್ಮೆಂಟ್ ಆಗ್ತಾ ಇರುತ್ತೆ. ಹಾಗಾಗಿ ಈ ಮುರುಗನ್ ಹುಳಿಯನ್ನು ನಾವು ಕೋಕಮ್ಮು, ಇದಕ್ಕೆ ಪುನರ್ಪುಳಿ, ಇನ್ನೂ ಬಹಳಷ್ಟು ಹೆಸರು ಇದೆ. ಇದು ನಮ್ಮ ಮಲೆನಾಡು ಕಡೆ, ಮ್ಯಾಂಗ್ಳೂರು ಕಡೆ ಎಲ್ಲ ಬಹಳಷ್ಟು ಬೆಳೆ ಇದೆ ಇದು. ಕಾರವಾರ ಸೈಡು ಎಲ್ಲ, ಕೋಸ್ಟಲ್ ಸೈಡೆಲ್ಲ ಇದ್ರ ಮರ ಸುಮಾರು 60 ಅಡಿಗಿಂತ ಜಾಸ್ತಿ ಉದ್ದ ಇರುತ್ತೆ. ಇದರಲ್ಲಿ ಹಣ್ಣಂತೂ ತುಂಬ ಚೆನ್ನಾಗಿ ಕೆಂಪನೆ ಹಣ್ಣು. ಅದನ್ನು ಮುರುಗನ್ ಸಿಪ್ಪೆ ಅಂತ ಅದರೊಳಗಿನ ಬೀಜ ತೆಗೆದು ಸಿಪ್ಪೆನ ಒಣಗಿಸಿ ಬೀಜದಲ್ಲಿ ಒಂದು ಆಯಿಲ್ ತೆಗೆದು ಅದೇನೋ ಒಂದು ಔಷಧಿಗೆ ಉಪಯೋಗಿಸ್ತಾರೆ. ತುಂಬ ಇದು ಆರೋಗ್ಯ ಲಾಭಗಳಿದೆ. ಅದೇನೇ ಇರಲಿ, ನಾವು ನಮ್ಗೆ ಬೇಕು ಇದು ದಿನನಿತ್ಯ ಕುಡಿದ್ರು ಇದಕ್ಕೆ ಯಾವ ಡಾಕ್ಟ್ರು ಹೇಳಬೇಕಾಗಿಲ್ಲ, ಬೇರೆ ಯಾರೇ ಇದನ್ನು ಕುಡೀರಿ ಅಂತ ಸಜೆಸ್ಟ್ ಮಾಡಬೇಕಾಗಿಲ್ಲ. ನಮ್ಮ ದಿನನಿತ್ಯದ ಆಹಾರದಲ್ಲೇ ಇದನ್ನು ಬಳಸೋದ್ರಿಂದ ನಮಗೆ ಬಹಳಷ್ಟು ಲಾಭಗಳಿದೆ ಅಂತ. ಏನಂದರೆ ಇದನ್ನು ಬೇಸಿಗೆಲಂತೂ ಬಿಡದಿದ್ದಂಗೆ ಉಪಯೋಗಿಸ್ಬೇಕು. ತುಂಬ ತಂಪು ಅಂತ ಹೇಳ್ಬೋದು ಇದು. ಹಾಗಾಗಿ ಮಳೆಗಾಲದಲ್ಲೇ ಇದು ಜ್ಯೂಸ್ ಕುಡಿಯೋಕ್ಕಿಂತ ಸ್ವಲ್ಪ ರಸಂ ಕುಡಿಯೋದು ಒಳ್ಳೆಯದು. ಈಗ ಬೇಸಿಗೆ ಆಗಿರೋದ್ರಿಂದ ಇದ್ರ ಶರ್ಬತ್ತು ನಮ್ಮ ಸೇವನೆ, ಬರೀ ಇದ್ರದ್ದೊಂದು ಶರ್ಬತ್ತು ಅಥವಾ ಪಾನಕ ಅಂತೀವಲ್ಲ, ಜ್ಯೂಸು, ಅದನ್ನು ಅದು ಬರೀ ಅದ್ರ ಸೇವನೆಯಿಂದನೇ ನಮ್ಗೆ ಬೇಕಾದಷ್ಟು ಬೆನಿಫಿಟ್ಸ್ ಸಿಗುತ್ತೆ. ನೋಡೋಣಲ್ಲ ಈಗ ಇದೆಲ್ಲಿ ಸಿಗುತ್ತೆ ಅಂತ ಕೇಳ್ಬೋದು ನೀವು. ಎಲ್ಲ ಕಡೆ ಸಿಗುತ್ತೆ ನೋಡಿ. ನಾನು ಈ ಥರ ಒಂದು ಪ್ಯಾಕೆಟ್ ತಂದು ಇಟ್ಕೊಳ್ತೀನಿ. ಮ್ಯಾಂಗ್ಳೂರ್ ಸ್ಟೋರ್ ಅಂತ ಇರುತ್ತೆ ಅಥವಾ ಮಲೆನಾಡು ಸ್ಟೋರ್ ಅಂತ ಇರುತ್ತೆ. ಇಷ್ಟಿಷ್ಟು ಪ್ಯಾಕೆಟ್ ಮಾಡಿಬಿಟ್ಟು ಒಂದು 60 ರೂಪಾಯಿ 70 ರೂಪಾಯಿಗೆಲ್ಲ ಕೊಡ್ತಾರೆ. ಸುಮಾರು ಅದು 1/4 kg ಇರುತ್ತೆ. 1/4 kg 200 ರೂಪಾಯಿಯಿಂದ 300 ರೂಪಾಯಿ kg ತನಕ ಇರುತ್ತೆ. ಮತ್ತು ನೀವು ಈ ಬೇಸಿಗೆಲಿ ಎಲ್ಲಾದರೂ ಒಂದು ಆಧ್ಯಾತ್ಮ ಸ್ಥಳಗಳಿಗೆ ಹೋಗ್ತಿರ್ತೀರ, ಧರ್ಮಸ್ಥಳ, ಸುಬ್ರಹ್ಮಣ್ಯ, ಹೊರನಾಡು ಅಥವಾ ನಮ್ಮ ಶೃಂಗೇರಿ ಕಡೆ ಎಲ್ಲಿ ಹೋದರೂ ಇದು ಇದ್ದೇ ಇರುತ್ತೆ. ಕೋಕಂ ಕೊಡಿ ಅಂತ ಹೇಳಿದ್ರಾಯ್ತು, ಇಲ್ಲ ಮುರುಗನ್ ಹುಳಿ ಕೊಡಿ ಅಂದ್ರಾಯ್ತು. ಈಗ ಜ್ಯೂಸ್ ಮಾಡೋ ವಿಧಾನ ಹೇಗೆ ಅಂತ ನೋಡೋಣ. ನೋಡಿ, ಈ ಥರ ಇರುತ್ತೆ ಇದು, ಕಪ್ಪನೆ ಸಿಪ್ಪೆ ಹೀಗಿರುತ್ತೆ ಇದು. ಚೆನ್ನಾಗಿ ಒಣಗಿಸಿ ಇದು ಅವರು ಪ್ಯಾಕ್ ಮಾಡಿರ್ತಾರಲ್ಲ, 2 ಅಲ್ಲ 3 ವರ್ಷ ಆದರೂ ಏನೇನಾಗಲ್ಲ. ನಾವು ವರ್ಷಕ್ಕೊಂದ್ಸಲಿ ತೆಗೆದು ಬಿಸಿಲಿಗೆ ಹಾಕ್ಕೊಂಡ್ಬಿಟ್ರೆ ಸಾಕು. ಇದನ್ನು ಇದಕ್ಕೆ ಬೇಕಾಗಿರುವಂಥದ್ದು ತುಂಬ ಹುಳಿ ಮಾತ್ರ ಇದು. ಮತ್ತು ನಾನಿಲ್ಲಿ ಇಷ್ಟು ತೋರಿಸಿದ್ದೀನಿ ಅಂತ ಇಷ್ಟು ಹಾಕ್ಕೊಳ್ಳೋ ಅಂಥದ್ದಲ್ಲ, ಒಂದು ಇವಿಷ್ಟು ಒಂದು 20-30 ಲೋಟಕ್ಕಾಗಷ್ಟಿರುತ್ತೆ. ಎಷ್ಟು ಬೇಕೋ ಅಷ್ಟು. ಕೋಕಂ ಸಿಪ್ಪೆ, ಸ್ವಲ್ಪ ಬೆಲ್ಲ, ನಾನು ಇಲ್ಲಿ ಸ್ವಲ್ಪ ಅಜ್ವಾನ ಒಂದೆರಡು ನಾಲ್ಕು ಕಾಳುಮೆಣ್ಸು ಇಟ್ಕೊಂಡಿದ್ದೀನಿ. ಡಬ್ಬಿ ಒಳಗೆ ಅಜ್ವಾನ ಕಾಳುಮೆಣ್ಸು ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು. ಹಾಗೆ ಇದ್ದರೆ ಇದು ಆಪ್ಷನಲ್ಲು, ಇದು ಇದ್ದರೆ ಕಾಮಕಸ್ತೂರಿ ಬೀಜ ನಮ್ಮ ಮನೇಲಿ ಗಿಡ ಇರುತ್ತಲ್ಲ, ಒಂದೆರಡು ಕುಡಿ ಕಿತ್ತಿಟ್ಕೊಂಡಿದ್ದೀನಿ. ನೀವು ಇದ್ದರೆ ಹಾಕ್ಬೋದು, ಇಲ್ದಿದ್ರೆ ಇಲ್ಲ. ಹಾಗೆ ಮರೀದೆ ಇದಕ್ಕೆ ಒಂದು ಚಿಟಿಕೆ ಉಪ್ಪು, ಈ ಕಾಳುಮೆಣಸನ್ನ ಈ ಥರ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ ನೋಡಿ. ಈ ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಅದಕ್ಕೆ ಒಂಚೂರು ಕಾಳುಮೆಣಸು ಪುಡಿ, ಪೆಪ್ಪರು. ಹಾಗೆ ನಾವಿಲ್ಲಿ ಈ ಜೋನೆ ಬೆಲ್ಲ, ಅಂಟು ಬೆಲ್ಲ ಇರುತ್ತೆ ನೋಡಿ, ತೆಳ್ಳಗಿರೋದು, ಇದು ಇಟ್ಕೊಂಡಿದ್ದೀನಿ.
ಹಾಗೆ ನಾನಿಲ್ಲಿ ಪುಡಿ ಬೆಲ್ಲ ಇರುತ್ತಲ್ಲ, ಇದು ಯಾವ್ದು ಬೇಕೋ ಅದು ಬಳಸ್ಕೋಬೋದು. ಇದು ನಾನು ತೆಗೆದಿರುವಂಥ ರಸ ಇದ್ರದ್ದು ಬರೀ ಕೋಕಂ ರಸ. ಇನ್ನೂ ಖಡಕ್ಕಾಗಿ ಇನ್ನೂ ಗಟ್ಟಿಯಾಗೂ ಬರುತ್ತೆ. ಇದೇನು ಕುದಿಸ್ಕೊಳ್ಳೋದು ಬೇಕಿಲ್ಲ, ಏನೂ ಇಲ್ಲ. ಹೇಗೆ ಮಾಡೋ ವಿಧಾನ ನೋಡೋಣ. ನೋಡಿ, ಈ ಥರ ಇದನ್ನು ನೆನೆಸಿ ಒಂದು 2 ಗಂಟೆ ಮುಂಚೆ ನೆನೆಸಿಟ್ರಾಯ್ತು. ರಾತ್ರಿನೇ ಎಲ್ಲ ನೆನೆಸೋಕ್ಕೆ ಜ್ಞಾಪಕ ಬರಬೇಕಲ್ಲ. ಒಂದು 2 ಗಂಟೆ ಮುಂಚೆ ಇದನ್ನು ಈ ರೀತಿ ನೆನೆಸಿಟ್ರೆ ನೋಡಿ, ಈ ಥರ ನೆಂದ್ಕೊಳ್ಳುತ್ತೆ. ಸ್ವಲ್ಪ ಇಷ್ಟು ನೀರು ಹಾಕಿ ನೆನೆಸಿಟ್ರೆ ಆಮೇಲೆ ಇದ್ರ ಹುಳಿ ನೋಡ್ಕೊಂಡು ನಾವು ಎಷ್ಟು ಬೇಕಾದ್ರೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಬೋದು. ಈಗ ಇದಕ್ಕೆ ಏನೆಲ್ಲ ಇವಾಗ ನಾನು ತೋರಿಸಿರೋಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಹೇಗೆ ಮಿಕ್ಸ್ ಮಾಡೋದು, ಆಮೇಲೆ ನೀವು ಇದಕ್ಕೆ ಈ ಥರ ಒಂದು ರಸ ನೀವು ಪಾತ್ರೆ ತುಂಬ ಮಾಡಿಟ್ಕೊಂಡು ಇದಕ್ಕೆ ಎಲ್ಲದೂ ಇದೆಲ್ಲ ಹಾಕಬೇಕು, ಹಾಕಿಟ್ಬಿಡಬೇಕು ಅಂತ ಅಲ್ಲ. ನಮಗೆ ಎಷ್ಟು ಬೇಕೋ, ಇವಾಗ ನಾನು ಒಂದು ಲೋಟ ಸೋಸಿಟ್ಕೊಂಡಿದ್ದೀನಿ ಇದು. ಇದಕ್ಕೆ ನಂಗೆ ಎಷ್ಟು ಬೇಕೋ ಅಷ್ಟು, ಒಂದು ಲೋಟಕ್ಕೆ ಒಂದು ಗ್ಲಾಸಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ, ಒಂಚೂರು ಅಜ್ವಾನ ಮತ್ತು ಕಾಳುಮೆಣಸು. ನಾನು ಕಾಳುಮೆಣಸು ಅಜ್ವಾನ ಈ ಥರ ಪುಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಕಾಳುಮೆಣಸಿನ ಪುಡಿನೇ ಬೇರೆ ಇರುತ್ತೆ, ಅಜ್ವಾನ ಬೇಕು, ಇದು ಅಜೀರ್ಣಕ್ಕೆಲ್ಲ ತುಂಬ ಒಳ್ಳೆಯದು. ಇನ್ನು ಜೀರಿಗೆ ಪುಡಿನೂ ಕೆಲವ್ರು ಹಾಕ್ತಾರೆ, ನಾನು ಹಾಕಲ್ಲ. ಯಾಕಂದರೆ ಜೀರಿಗೆನೂ ಬಹಳ ತಂಪು, ಇದು ತುಂಬ ತಂಪಾಗಿರೋದ್ರಿಂದ ಏಕ್ದಮ್ಮು ತುಂಬ ತಂಪಾಗಿಬಿಟ್ರು ದೇಹಕ್ಕೆ ಒಂಥರ ಅದು ಶೀತ ಆಗಲ್ಲ, ಉರಿ ಶೀತದ ಥರ ಶುರು ಆಗಿಬಿಡುತ್ತೆ. ಹಾಗಾಗಿ ನಾನು ಅದಕ್ಕೆ ಜೀರಿಗೆ ಹಾಕಲ್ಲ, ಅಜ್ವಾನ ಆದರೆ ಇದಕ್ಕೆ ಬೇಕು, ಅಜೀರ್ಣಕ್ಕೆಲ್ಲ ಒಳ್ಳೆಯದು ಅಂತ. ಈಗ ಮಾಡೋ ವಿಧಾನ, ನಾನು ಇಷ್ಟು ವಸ್ತು ಇಟ್ಕೊಂಡಿದ್ದೀನಿ, ಕಾಮ್ ಕಸ್ತೂರಿ ಬೀಜ ಎಲ್ಲ. ಈಗ ಮಾಡೋದು ಹೇಗೆ ಅಂತ ನೋಡೋಣ. ಇದನ್ನು ಒಂದು ಕಪ್ಪು ನಾನು ಸೋಸಿಟ್ಕೊಂಡೆ ಹೀಗೆ. ಇವಾಗ ಒಂದು ಭಾನುವಾರ, ಇವತ್ತು ಭಾನುವಾರ ಬೇರೆ, ಮನೆಗೆ ಅವರು ಇವರು ನಾವು ಬಾಕಿ ದಿನ ಸಿಗದಿದ್ರು ಭಾನುವಾರ ಸಿಗ್ತೀವಿ ಅಂತ ಮಾತಾಡ್ಸ್ಕೊಂಡು ಹೋಗೋಕ್ಕೆ ಬಂಧು ಮಿತ್ರರೆಲ್ಲ ಬರ್ತಿರ್ತಾರೆ. ಒಂದು ದೊಡ್ಡ ಪಾತ್ರೆ ಈ ಥರ ಏನು ಬರೀ ಏನು ಹಾಕದೇನೆ ಬರೀ ಇದನ್ನು ಸಿಪ್ಪೆ, ಈ ಮುರುಗ್ಲು ಸಿಪ್ಪೆ, ಮುರುಗನ್ ಹುಳಿ ಅಂತಲೂ ಹೇಳೋದ್ರಿಂದ ನಾವು ಈ ಮುರುಗ್ಲು ಸಿಪ್ಪೆನ ಮಾತ್ರ ನೆನೆಸಿ ಪಾತ್ರೆ ತುಂಬ ಒಂದು ನೀರು ಇದು ಈ ಥರ ಲಿಕ್ವಿಡ್ ಮಾಡಿಕೊಂಡು ಇನ್ನೊಂದಿಷ್ಟು ನೀರು ಸುರಿದ್ರೆ ಒಳ್ಳೇದು ಇದಕ್ಕೆ. ಅಂದರೆ ಇದ್ರ ಹುಳಿಗೆ ಇನ್ನೂ ಇಷ್ಟು ನೀರು ಹಿಡಿಸುತ್ತೆ. ಈ ಥರ ಮಾಡಿಟ್ಕೊಂಡ್ಬಿಟ್ಟು ನೀವು ಹೀಗೆ ಈ ಥರ ಡಬ್ಬಿಲೆ ಯಾವುದ್ರಲ್ಲಾದರೂ ತುಂಬಿಟ್ಕೊಂಡ್ರೆ ಯಾರೇ ಬರಲಿ, ಬರೀ ಬೇರೆಯವರು ಬರಲಿ ಅಂತ ಅಲ್ಲ, ನಮಗೆ ಬೇಕು ಅಂದ ತಕ್ಷಣ ಒಂದು ಗ್ಲಾಸ್ ಈ ಥರ ಸೋಸ್ಕೊಂಡು ನಾನು ಇದಕ್ಕೇನು ಮಾಡ್ತೀನಿ, ಇದೆರಡು ಪುಡಿನ ಒಂಚೂರು ಮಿಕ್ಸ್ ಮಾಡ್ಕೋತೀನಿ. ಏನು ಅಜ್ವಾನ, ಕಾಳುಮೆಣಸು ಪುಡಿ, ಒಂದು ಚಿಟಿಕೆ ಉಪ್ಪು, ಆಮೇಲೆ ಈ ಥರ ನೀರು ಬೆಲ್ಲ ಇರುತ್ತೆ, ಇದೆಷ್ಟು ಬೇಕೋ ಅಷ್ಟು, ಒಂದು ಸ್ಪೂನ್ ಬೇಕಾ ನನಗೆ, 2 ಸ್ಪೂನ್ ಬೇಕಾ ನೀರು ಬೆಲ್ಲ ಹಾಕ್ಕೊಂಡು, ಆಮೇಲೆ ಕಾಮ್ ಕಸ್ತೂರಿ ಬೀಜ ಇದು ಸಪ್ರೇಟಾಗೆ ಒಂಚೂರು ಎಲ್ಲ ಹೀಗೀಗೆ ಮಾಡ್ಕೊಂಡು ನೆನೆಸಿಟ್ಕೊಂಡಿರ್ತೀವಿ, ಅದು ಎಲ್ಲ ಸೇರಿಸ್ಕೊಂಡು ರುಚಿಕರವಾಗಿ ಮಾಡಿಕೊಂಡು ಕೋಕಮ್ ಕೂಲ್ ಕೂಲ್ ಅಂತ ಹೇಳಿ ಆರಾಮಾಗಿ ಕೂತ್ಕೊಂಡು ಕುಡಿಯೋದ್ರಲ್ಲಿರುವಂಥ ಒಂದು ಹಿತ ಇದೆ ನೋಡಿ. ಭಾರಿ ಚೆನ್ನಾಗಿರುತ್ತೆ, ಭಾರೀ ದೇಹ ತಂಪಾಗಿರುತ್ತೆ, ಮತ್ತು ಮನಸ್ಸೆಲ್ಲ ಒಂಥರ ಖುಷಿಯಾಗಿರುತ್ತೆ. ಇಷ್ಟು ವಸ್ತುಗಳನ್ನು ಹಾಕ್ಕೊಂಡು ಕೋಕಮ್ ಜ್ಯೂಸ್ ಮಾಡೋದು. ನಾನಿವಾಗ ಇವತ್ತು ಒಂದು ಪಾತ್ರೆ ಮಾಡಿಡಲೇಬೇಕು, ಯಾಕಂದರೆ ಈಗ ಬೆಳಗ್ಗೆ 11:30 ಗಂಟೆ ಅಂದರೆ ಇನ್ನು ಮಧ್ಯಾಹ್ನದ ತನಕನೂ ನಮಗೂ ಕುಡಿಯೋಕ್ಕೆ, ಮನೇಲಿರೋರಿಗೆಲ್ಲ ಕುಡಿಯೋಕ್ಕೂ ಬೇಕು, ಮತ್ತು ಅವ್ರಿವ್ರು ಬಂದರೆ ಕೊಡೋಕ್ಕೂ ಬೇಕು. ಅದಕ್ಕೆ ನೋಡಿ ನಾನೀಗ ಹಿಂಗೆ ಇದು ಸಿಪ್ಪೆ ಹೇಗೂ ನಾನು ನೆನೆಸಿಟ್ಕೊಂಡ್ಬಿಟ್ಟಿದ್ದೀನಲ್ವ, ಇಷ್ಟು ಇಷ್ಟು ಕಾಮಕಸ್ತೂರಿ ಬೀಜನ ನಾನು ಹಿಂಗೆ ಮಾಡಿ ಹಾಕ್ಬಿಡ್ತೀನಿ ಇದಕ್ಕೆ. ಇದೆಲ್ಲ ನೆನ್ಕೊಂಡು ನೋಡಿ, ಎಲ್ಲ ತೊಳೆದಿಟ್ಕೊಬೇಕು ಮಾತ್ರ ಚೆನ್ನಾಗೆ. ಸ್ವಲ್ಪ ಧೂಳು ಮಣ್ಣು ಎಲ್ಲ ಬಿಸಿಲಿಗೆ ಒಣಕ ಹಾಕ್ದಾಗಿರುತ್ತಲ್ಲ, ಅದು ಯಾವುದು ಕೋಕಮ್ ಸಿಪ್ಪೆ ಎಲ್ಲ ತೊಳೆದಿಟ್ಕೋಬೇಕು ನೋಡಿ. ಅದನ್ನು ಹಾಕಿದೆ. ಆಮೇಲೆ ಸ್ವಲ್ಪ ಅಜ್ವಾನ ಹಾಗೂ ಈ ಪೆಪ್ಪರ್ದು ಇರುತ್ತಲ್ಲ, ಇದನ್ನು ಸ್ವಲ್ಪ ಪುಡಿ ಹೀಗೆ ಹಾಕ್ಬಿಡ್ತೀನಿ. ಸ್ವಲ್ಪ ಬೇಕು, ಯಾಕಂದರೆ ರುಚಿಗೆ, ಮತ್ತು ಇದು ತುಂಬ ತಂಪಾಗಿರೋದ್ರಿಂದ ಸ್ವಲ್ಪ ಶೀತನೂ ಹೊಡಿಬೇಕು ಅಂತ ಹೇಳಿ. ಆಮೇಲೆ ಇಲ್ಲಿ ಸೋಸ್ಕೊಂಡಿರೋದು ನಾನು ಬರೀ ಕೋಕಮ್ ನೀರು ಹಾಕಿದೆ. ಆಮೇಲೆ ಈ ಬೆಲ್ಲನೂ ಸೇರಿಸ್ಬಿಡ್ತೀನಿ ಇದಕ್ಕೆ. ಇಷ್ಟು ಬೆಲ್ಲ ಸೇರಿಸಿಡ್ತೀನಿ. ಮತ್ತೆ ಬೇಕಾದಾಗ ಈ ನೀರು ಬೆಲ್ಲ ಇರುತ್ತಲ್ಲ, ಅದೆಷ್ಟು ಬೇಕೋ ಒಂದು ಅರ್ಧ ಅರ್ಧ ಸ್ಪೂನಷ್ಟು ನೀರು ಬೆಲ್ಲ ಸೇರಿಸ್ಕೊಂಡು ಮಾಡ್ಬೋದು. ಇದನ್ನು ಹೀಗೆ ಚೆನ್ನಾಗಿ ಹೀಗೆ ಕದರಬೇಕು. ಒಂದು ಚಿಟಿಕೆ ಉಪ್ಪು ಹಾಕೋಣ, ಸುಮ್ಮನೆ ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಉಪ್ಪು ಒಳ್ಳೆಯದು, ಗಂಟ್ಲಿಗೆಲ್ಲ ಹಿತ ಆಗುತ್ತೆ. ಈ ಥರ ಒಂದು 2 ನಿಮಿಷ 5 ನಿಮಿಷ ನಾವು ಇವೆಲ್ಲ ಹಾಕಿ ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ರೆ, ನಾವೇನೀಗ ಮಾಡಿದ ತಕ್ಷಣ ಕುಡಿಬೇಕಂತಲ್ಲ, ಇದೆಲ್ಲ ರೆಡಿ ಮಾಡಿಟ್ಕೊಂಡು ಇನ್ನೊಂಚೂರು ಅದು ಇದು ಕೆಲಸ ಮಾಡಿಕೊಂಡು ರಿಲ್ಯಾಕ್ಸಾಗಿ ಕೂತ್ಕೊಂಡು ಕುಡಿಬೇಕು ಅಂತ ಅನ್ಸೋದ್ರಿಂದ ಹೀಗೆ ಈ ಸಿಪ್ಪೆನ ಮಾತ್ರ ಒಂದು ಗಂಟೆ ಮುಂಚೆ ನೆನೆಸಿಟ್ರು ಸಾಕು, ನೀವು ಎಲ್ಲ ಬಿಟ್ಕೊಳ್ಳುತ್ತದು ಬೇಗ. ಅದು ನೆಂದುಬಿಡ್ತು ಅಂದರೆ ಅದ್ರ ರಸ ಬಿಟ್ಕೊಳ್ಳುತ್ತೆ ನೋಡಿ ಎಷ್ಟು ಚೆನ್ನಾಗೆ. ಈ ಬಣ್ಣ ಬರುತ್ತೆ ಇದು, ಪರ್ಪಲ್, ಡಾರ್ಕ್ ಪರ್ಪಲ್ ಬಣ್ಣ ಬರುತ್ತೆ ಇದು. ಈಗ ಇದರಲ್ಲೇ ಒಂದು 10 ಲೋಟ ಅಂತೂ ಆಗುತ್ತೆ, ದೊಡ್ಡ ಪಾತ್ರೆ ಇದು, 10 ಲೋಟ ಅಂತೂ ಆಗುತ್ತೆ ನೋಡಿ. ಈ ಬೆಲ್ಲ ಎಲ್ಲ ಕರಗ್ತಾ ಹೀಗೆ ಒಂದು ಸೌಟ್ ತೊಗೊಂಡು ಹೀಗೆ ಮಾಡಿಬಿಟ್ಟು ಆ ನಂತರ ಇದನ್ನು ಸೋಸ್ಕೊಂಡು ಕುಡಿಯೋಂಥದ್ದು. ಈ ಥರ ನೀವು ಒಂದು ಪ್ಯಾಕೆಟ್ ತಂದಿಟ್ಕೊಂಡ್ರೆ ನೋಡಿ, ಹೀಗೆ ಹೀಗೆ ಪ್ಯಾಕ್ ಮಾಡಿರ್ತಾರೆ, ಫುಲ್ಲು ಡ್ರೈಡ್ ಇದು, ಚೆನ್ನಾಗಿ ಡ್ರೈ ಮಾಡಿರ್ತಾರೆ, ಯಾವುದೇ ಒಂದು ಬುಷ್ಟು ಬರ್ದಿರೋ ಹಾಗೆ. ನಿಮ್ಗೆ ಇದು ಇಡೀ 6 ತಿಂಗಳು, 6 ತಿಂಗಳು 3 ತಿಂಗಳು ಬರುತ್ತೆ. ಇದರಲ್ಲೇ ರಸಮ್ ಕೂಡ ಅಷ್ಟೇ. ಇವಾಗ ನಾನೇನು ಹೀಗೆ ಮುರ್ಗನ್ ಹುಳಿ ನೆನೆಸಿಟ್ಟು ರಸ ಮಾಡಿಟ್ಕೊಂಡಿದ್ನಲ್ಲ, ಆ ರಸಕ್ಕೆ ಒಂಚೂರು ಬೆಳ್ಳುಳ್ಳಿ ಒಗ್ಗರಣೆ, ಒಂದು ಸ್ವಲ್ಪ ಕಾಳುಮೆಣಸು ಜೀರಿಗೆ ಕುಟ್ಟು ಹಾಕಿಬಿಟ್ಟು ಇದೆಷ್ಟು ಬೇಕೋ ಅಷ್ಟು ರಸ ಮತ್ತು ನೀರು ಹಾಕಿ ಒಂದು ತುಂಡು ಬೆಲ್ಲ ಹಾಕ್ಬಿಟ್ವಿ ಅಂದರೆ ಅದು ಅಷ್ಟು ಚೆನ್ನಾಗಿರುತ್ತೆ. ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ, ನಿಮಗೆ ಲೋಟಗಟ್ಟಲೆ ಕುಡಿಯೋಕ್ಕೂ ಚೆನ್ನಾಗಿರುತ್ತೆ. ಏನೋ ಸ್ಪೆಷಲ್ ಅಡುಗೆ ಮಾಡಿರ್ತೀರ, ಹೆವಿ ಅಡುಗೆ ಮಾಡಿರ್ತೀರ, ಕೋಕಮ್ ಏನು ಅದಕ್ಕೆ ಕೋಕಮ್ ರಸಮ್ ಅಂತಲೇ ಹೇಳ್ತಾರೆ. ಈಗ ನಮಗೆ ಬಿಸಿಲಿಗೆ ತಂಪು ಪಾನೀಯ ನೋಡಿ ರೆಡಿ ಆಯಿತು. ಇದನ್ನು ಸೋಸ್ಕೊಂಡು ಕುಡಿಯೋಂಥದ್ದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಎಷ್ಟು ಚೆನ್ನಾಗೇ ಇದು ಆಗುತ್ತೆ ಅಂತ. ನಾನು ಹೀಗೆ ನಾನೇನು ಭಾರಿ ಸೋಸಕ್ಕೆ ಹೋಗಲ್ಲ, ಯಾಕಂದರೆ ಕಾಮಕಸ್ತೂರಿ ಬೀಜ ಎಲ್ಲ ಬಾಯಿಗೆ ಸಿಕ್ಕಿದ್ರೆ ಭಾರಿ ಚೆನ್ನಾಗಿರುತ್ತೆ. ಆಮೇಲೆ ಕೆಲವರು ಸಕ್ಕರೆನೂ ಹಾಕ್ತಾರೆ ಇದಕ್ಕೆ. ಏನು ಸಕ್ಕರೆ ಬೇಕಾದ್ರೆ ಹಾಕ್ಕೊಂಡು ಕುಡಿಬೋದು, ಆದರೆ ನಮಗೆ ಬೆಲ್ಲದ್ದೇ ತುಂಬ ಇಷ್ಟ ಆಗುತ್ತೆ. ಬೆಲ್ಲಕ್ಕೆ ಒಂದು ವಿಶೇಷವಾದ ಪರಿಮಳ ಹಾಗೂ ರುಚಿ ಇರೋದ್ರಿಂದ ಬೆಲ್ಲ ಉಪಯೋಗಿಸ್ಬಿಟ್ಟು ನಾವು ಮಾಡೋದು. ನಿಮ್ಮ ಇಷ್ಟ, ನೀವು ಯಾವ್ದು ಬೇಕಾದ್ರೆ ಹಾಕ್ಕೋಬೋದು. ಆಮೇಲೆ ಕೆಲವರು ಶುಗರ್ ಇರೋರು ಏನಂತಾರೆ, ಅಯ್ಯೋ ನಾವು ಬೆಲ್ಲ ತಿನ್ನಂಗಿಲ್ಲ, ಸಕ್ಕರೆ ತಿನ್ನಂಗಿಲ್ಲ. ಏನು ಪರವಾಗಿಲ್ಲ, ನೀವು ಬೆಲ್ಲ ಹಾಕ್ಕೊಳ್ಳದೇನೆ ಇನ್ನು ಬಾಕಿ ವಸ್ತು ಎಲ್ಲ ಹಾಕಿ ಕುಡಿತಾ ಬನ್ನಿ. ನಿಮ್ಮ ಶುಗರ್ ಲೆವೆಲ್ಲು, ಪಿತ್ತ, ಸುಸ್ತು, ಸಂಕಟ ಎಲ್ಲ ಎಷ್ಟು ಚೆನ್ನಾಗಿ ಹೋಗುತ್ತೆ ಅಂತ ನೋಡಿ. ನೀವು ನಮ್ಮಲ್ಲೇ ಇವೆಲ್ಲ ಬಳಸೋದ್ರಿಂದ ಶುಗರು ಇದು ಎಲ್ಲ ಭಾರಿ ಕಡಿಮೆ. ಇದು ಎಲ್ಲ ಶುಗರ್ ಶುಗರ್ ಅಂತಿರ್ತಾರೆ, ನಾವು ಹೇಳೋದು ಅಯ್ಯೋ ಈ ಆಹಾರಗಳೇ ನಮ್ಮನ್ನು ಕಾಪಾಡಿದ್ಯಪ್ಪ ನಿಜವಾಗ್ಲೂ ಅಂತ ಹೇಳಿ. ಹಾಗಾಗಿ ಇದು ಮಾಡ್ಕೊಳ್ಳೋಕ್ಕೆ ಯಾವುದೇ ಬೇಸರ ಪಟ್ಕೊಳ್ಳದೆ, ಯಾವುದು ಸೋಮಾರಿತನ ಮಾಡದೆ ನಾವು ಇವೆಲ್ಲ ಸೇವಿಸೋದ್ರಿಂದ ನಮ್ಮ ಆರೋಗ್ಯನ ತುಂಬ ಚೆನ್ನಾಗಿ ಕಾಪಾಡುತ್ತೆ. ಮತ್ತು ನಮಗೆ ಯಾವುದೇ ಕೆಲಸ ಮಾಡೋಕ್ಕೆ ಹುಮ್ಮಸ್ಸು ಬರ್ತಾ ಇರುತ್ತೆ. ಇದೆಲ್ಲ ನಮ್ಮ ಕಣ್ಣಿಗೆ ಕಾಣೋ ದೈವದತ್ತವಾದ ಒಂದು ದೈವದತ್ತವಾದ ವರ ಅಂತಲೇ ಹೇಳ್ಬೋದು. ಇಷ್ಟೊಂದು ವಸ್ತುಗಳು ಎಲ್ಲ ನಮ್ಮ ನೇಚರಲ್ಲೇ, ನಮ್ಮ ಪ್ರಕೃತಿಲೇ ಬೆಳೆಯಂಥದ್ದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಇದ್ರ ಬಗ್ಗೆ ಹೇಳ್ತಾ ಹೋದರೆ ಭಾರಿ ನಿಲ್ಸಕ್ಕೆ ಮನಸ್ಸು ಬರಲ್ಲ, ಅಷ್ಟು ವಿಚಾರಗಳಿರುತ್ತೆ. ನೀವು ಕೂಡ ಈ ಕೋಕಮ್ ಜ್ಯೂಸನ್ನು ತಪ್ಪದೇ ಮಾಡಿಕೊಂಡು, ಇದು ಮಲೆನಾಡ ಅಂಗಡಿಲೇ, ಮ್ಯಾಂಗ್ಳೂರ್ ಸ್ಟೋರಲ್ಲೇ ಸಿಗುತ್ತೆ. ಇನ್ನೆಷ್ಟೋ ಜನಕ್ಕೆ ಗೊತ್ತು, ಇದು ತಂದು ಇಟ್ಕೊಂಡಿರ್ತಾರೆ. ಈ ಥರ ನೀವು ಒಂದೊಂದು ಪಾತ್ರೆಗಟ್ಟಲೆ ಜ್ಯೂಸ್ ಮಾಡಿಕೊಂಡು, ಈಗ ಇದು ದಿನಕ್ಕೆ ಒಂದು 3ರಿಂದ 4 ಲೋಟ ಕುಡಿದ್ಬಿಟ್ರೆ ಅಂತೂ, ಈಗ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಗ್ಲಾಸ್ ಕುಡಿದ್ರೂ ನಮಗೆ ಬೇಕಾದಷ್ಟು ಹೆಲ್ತ್ ಬೆನಿಫಿಟ್ ಸಿಗುತ್ತೆ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಕೋಕಮ್ ಜ್ಯೂಸು ಎಷ್ಟು ಚೆನ್ನಾಗಿ ಇರುತ್ತೆ, ರುಚಿಕರವಾಗಿರುತ್ತೆ, ಆರೋಗ್ಯಕರವಾಗಿರುತ್ತೆ ಅಂತ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.